ನಮಸ್ಕಾರ ವೀಕ್ಷಕರೇ, ಗೇಮ್ ಚೇಂಜರ್ ಗ್ರಹಬಲ ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶ್ವೇತಾ ಆಚಾರ್ಯ. ಪ್ರತಿ ಶನಿವಾರ ಬೆಳಿಗ್ಗೆ 8 ಗಂಟೆಗೆ ಕಾರ್ಯಕ್ರಮ ನೇರ ಪ್ರಸಾರ ಆಗತ್ತೆ. ಈ ಕಾರ್ಯಕ್ರಮದಲ್ಲಿ ಗ್ರಹಬಲದ ಬಗ್ಗೆ, ನಕ್ಷತ್ರದ ಬಗ್ಗೆ, ಸಾಕಷ್ಟು ವಿಚಾರದ ಬಗ್ಗೆ ಶಾಸ್ತ್ರಿಗಳು ನಿಮಗೆ ಪ್ರತಿ ವಾರದ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತಾರೆ. ಆದರೆ ಇವತ್ತಿನ ಈ ಸಂಚಿಕೆ ಬಹಳ ವಿಶೇಷವಾಗಿದೆ. ನಾಳೆ ಭಾರತ ಮತ್ತು ನ್ಯೂಜಿಲೆಂಡ್ ಫೈನಲ್ ಮ್ಯಾಚ್ ಇದೆ. ಮ್ಯಾಚ್ ಅಂದ ತಕ್ಷಣ ಅದು ಕ್ರಿಕೆಟ್ ಮಾತ್ರ ಅಂತಲ್ಲ, ಸಾಕಷ್ಟು ಆಟಗಳನ್ನ ನಾವು ನೋಡ್ತೀವಿ. ಈ ಆಟಗಳನ್ನ ಗೆಲ್ಲಬೇಕು ಅಂತ ಅಂದ್ರೆ ಅಲ್ಲೂ ಒಂದಷ್ಟು ಗ್ರಹಬಲ ವರ್ಕ್ ಆಗುತ್ತೆ. ಈಗ ನೀವು ಪ್ರತಿ ವಾರದ ಕಾರ್ಯಕ್ರಮದಲ್ಲೂ ಕೂಡ ಶಾಸ್ತ್ರಿಗಳಿಗೆ ಕರೆ ಮಾಡ್ತೀರಿ, ನನ್ನ ಮಗ ಇಂಜಿನಿಯರ್ ಆಗಬೇಕು, ಆ ಸಾಧ್ಯತೆಗಳಿದೆಯಾ, ಆ ಗ್ರಹಬಲ ಇದೆಯಾ ಅಂತ ಕೇಳ್ತೀರಿ. ಸರ್ಕಾರಿ ಕೆಲಸ ಬೇಕು, ಆ ಗ್ರಹಬಲ ಇದೆಯಾ ಅಂತ ಕೇಳ್ತೀರಿ. ಅದೇ ತರ ಒಂದು ಪಂದ್ಯವನ್ನ ಗೆಲ್ಲಬೇಕು ಅಂತ ಅಂದ್ರೂ ಸಹ ಅದಕ್ಕೊಂದು ಗ್ರಹಬಲ ಬೇಕು. ಆ ಪಂದ್ಯದಲ್ಲಿ ಆಡುವಂತಹ ಆಟಗಾರರಿಗೂ ಕೂಡ ಗ್ರಹಬಲ ಇರಬೇಕಾಗತ್ತೆ. ಅಂಥದ್ರಲ್ಲಿ ಭಾರತ ತಂಡದಲ್ಲಿ ಆಡ್ತಾ ಇರುವಂತಹ ಪ್ರಮುಖ ಆಟಗಾರರ ಗ್ರಹಬಲ ಯಾವ ರೀತಿಯಾಗಿದೆ, ಯಾವ ರೀತಿ ಇರಬೇಕು ಗ್ರಹಬಲ ಒಂದು ಆಟದಲ್ಲಿ ಗೆಲ್ಲಬೇಕು ಅಂತ ಅಂದ್ರೆ, ಶೈನ್ ಆಗಬೇಕು ಅಂತ ಅಂದ್ರೆ, ಇದ್ರ ಬಗ್ಗೆ ಮಾತಾಡೋದಕ್ಕೆ ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಖ್ಯಾತ ಜ್ಯೋತಿಷಿಯಾದಂತಹ ಶ್ರೀ ಶ್ರೀಕಂಠ ಶಾಸ್ತ್ರಿಗಳು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ. ಮೊದಲಿಗೆ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ಶಾಸ್ತ್ರಿಗಳೇ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರಗಳು.
ಇಷ್ಟು ದಿನದ ಪ್ರಶ್ನೆಗಳು ಬೇರೆನೇ ಇರ್ತಾ ಇತ್ತು ಶಾಸ್ತ್ರಿಗಳೇ. ಸರ್ಕಾರಿ ಕೆಲಸ, ಗ್ರಹಬಲ ಇದೆಯಾ, ಇಂಜಿನಿಯರ್ ಆಗಬೇಕು, ಡಾಕ್ಟರ್ ಆಗಬೇಕು, ಗ್ರಹಬಲ ಇದೆಯಾ, ಮದುವೆ, ಗುರುಬಲ ಇದೆಯಾ ಅಂತ. ಬಟ್ ಈಗ ಒಂದು ಆಟ ಅಂತ ಅಂದಾಗ ಅದರ ಬಲ ಹೇಗಿರಬೇಕು ಅಂತ ತಿಳ್ಕೊಳ್ಳೋ ವಿಶೇಷವಾದಂಥ ಕಾರ್ಯಕ್ರಮ ಇದು, ಗೇಮ್ ಚೇಂಜರ್ ಗ್ರಹ ಬಲ ಅಂತ. ನಾಳೆ ಬೆಳಗಾದ್ರೆ ಮ್ಯಾಚ್ ಇದೆ ಶಾಸ್ತ್ರಿಗಳೇ. ಸೊ ಈ ಒಂದು ಪಂದ್ಯ ಗೆಲ್ಲಬೇಕು ಅಂತ ಅಂದಾಗ ಯಾವ ಥರದ ಬಲ ಇರಬೇಕಲ್ಲಿ, ಗ್ರಹ ಅನ್ನೋದು ಎಷ್ಟು ಅನುಕೂಲ ಆಗತ್ತೆ?
ನೋಡೋಣ, ಖಂಡಿತ ತಿಳಿಸೋಣ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೋ ವರ್ತ್ಮ ಪುನರ್ಜನ್ಮನ ಮಾತ್ಮೇತ್ಯಾತ್ಮವಿದಾಂ ಕ್ರತುಶ್ಚಿ ಯಜತಾಂ ಭರ್ತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿ ವಿಭಶ್ಚಾನೇಕಥಾ ಯಶ್ರಿತೌ ವಾಚನ್ನ ಸದದಾತ್ವನೇಕ ಕಿರಣ ತ್ರೈಲೋಕ್ಯ ದೀಪೋ ರವಿಃ. ಸಮಸ್ತ ವೀಕ್ಷಕರಿಗೆ ಶುಭೋದಯ, ಶುಭ ಬೆಳಗು. ಈ ಗೇಮ್ ಚೇಂಜರ್ ಗ್ರಹಬಲ ಸ್ವಲ್ಪ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟೇ ಇದು. ಗ್ರಹಗಳಲ್ಲಿ ಯಾವ ಗ್ರಹದ ಬಲವಿದ್ದರೆ ಈ ಹುಡುಗರು ಅಥವಾ ಹುಡುಗಿಯರು ಕೂಡ ಯಾರೋ ಆಗಬಹುದು, ಆಟದ ಕಡೆಗೆ ವಾಲಲಿಕ್ಕೆ ಯಾವ ಗ್ರಹದ ಬಲ ಬೇಕಾಗತ್ತೆ ಅನ್ನೋದು ಸಾಮಾನ್ಯವಾಗಿ ತಂದೆ ತಾಯಿಗಳಲ್ಲಿರುತ್ತೆ.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್
ನನ್ನ ಮಗ ಆಟದಲ್ಲಿ ತುಂಬ ಚೆನ್ನಾಗಿದ್ದಾನೆ, ಓದು ಸ್ವಲ್ಪ ಅಷ್ಟಕ್ಕಷ್ಟೇ, ಹೀಗಾಗಿ ಏನು ಮಾಡಬಹುದು, ಆಟಕ್ಕೆ ಸೇರಿಸೋದಾದ್ರೆ ಯಾವ ಆಟಕ್ಕೆ ಸೇರಿಸಬಹುದು, ಯಾವನ್ನ ನಾವು ಇದು ಕೋಚ್ ಕೊಡಿಸಬಹುದು.
ಹ್ಮ್ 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 ಓಕೆ. ಸ್ವಲ್ಪ ಕಡಿಮೆ ಅನ್ಸುತ್ತೆ ಇಂಥ ಪ್ರಶ್ನೆ ಕೇಳೋದು, ಬಟ್ ಕೇಳ್ತಾರೆ.
ಕಡಿಮೆಗಳು ಆದರೆ ಕೇಳ್ತಾರೆ.
ಹಾಂ. ಹ್ಮ್ ಹ್ಮ್ ಹ್ಮ್
ಸೊ ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರವೇ. ಮತ್ತು ಇದಕ್ಕೆ ಪ್ರಧಾನವಾಗಿ ಬೇಕಾಗಿರ್ತಕ್ಕಂಥದ್ದು ಮನೋಸ್ಥೈರ್ಯ ಬೇಕು, ಮನೋಬಲ ಅತ್ಯಂತ ಗಟ್ಟಿಯಾಗಿರಬೇಕು. ಧೈರ್ಯ, ಶೌರ್ಯ, ಪರಾಕ್ರಮಂ ಅಂತ ಹೇಳುತ್ತೆ. ನಾವು ಜಾತಕ ವಿಶ್ಲೇಷಣೆ ಮಾಡುವ ಸಂದರ್ಭದಲ್ಲಿ ಒಂದು ಜಾತಕದಲ್ಲಿ ಯಾವ ಸ್ಥಾನ ಬಲಿಷ್ಠವಾಗಿರಬೇಕು ಇದರ ಬಗ್ಗೆ ಚಿಂತನೆಯಾಗುತ್ತೆ, ಚಿಂತನೆ ಮಾಡಬೇಕು. ಸಾಮಾನ್ಯವಾಗಿ ನೋಡಿ, ಲಗ್ನದಿಂದ ಮೂರನೇ ಮನೆ, ಇದನ್ನು ಶೌರ್ಯಂ, ಪರಾಕ್ರಮಂ, ವಿಕ್ರಮಂ ಸ್ಥಾನ, ವಿಕ್ರಮ ಸ್ಥಾನ ಅಂತೆಲ್ಲ ಕರೆಯಲಾಗುತ್ತೆ ಅದನ್ನು. ಈ ಮೂರನೇ ಮನೆ ಅಧಿಪತಿ ಕುಜನಾಗಿರಬೇಕು ಅಥವಾ ಸೂರ್ಯನಾಗಿರಬಹುದು. ಇಂಥ ಸಂದರ್ಭದಲ್ಲಿ ಸಾಮಾನ್ಯವಾಗಿ ನೋಡಿ, ಒಂದು ಕೋಷ್ಟಕ ನೋಡೋಣ. ಲಗ್ನದಿಂದ ಮೂರನೆಯ ಭಾವ ಇರತಕ್ಕಂಥ ಒಂದು ಕೋಷ್ಟಕವನ್ನು ನಾವೀಗ ಗಮನಿಸೋಣ. ನೋಡಿ, ಲಗ್ನದಿಂದ ಮೂರನೇ ತಾವು ನೋಡ್ತಾ ಇದ್ದೀರಾ, ಇಲ್ಲಿ ಕುಜನಿದ್ದಾನೆ. ಇದು ತುಂಬ ಬಲಾಢ್ಯವಾಗಿರ್ತಕ್ಕಂಥದ್ದು. ಮತ್ತು ಆರನೇ ಮನೆ, ಮೂರು ಅಷ್ಟೇ ಅಲ್ಲ, ಆರು ಕೂಡ ಪರಾಕ್ರಮವನ್ನೇ ಸೂಚಿಸುತ್ತೆ. ಹೀಗಾಗಿ ಅಲ್ಲಿ ರವಿ ಇದ್ದಾನೆ, ಕರ್ಮಾಧಿಪತಿಯಾಗಿರ್ತಕ್ಕಂಥವನು. ಕರ್ಮ ಅಂತಂದರೆ ನಾವು ಮಾಡ್ತಕ್ಕಂಥ ಕೆಲಸ. ನಾವು ಕ್ರೀಡೆಗೆ ಒಂದು ಅಖಾಡಕ್ಕೆ ಇಳಿದ ಕೂಡಲೇ ಅಲ್ಲಿ ಬೇಕಾಗಿರತಕ್ಕಂಥದ್ದು ಕಸರತ್ತು, ನಮಗೆ ಏನು ಅತಿಶಯವಾದ ದೇಹಬಲ ಬೇಕಾಗುತ್ತೆ, ಅದನ್ನು ಪ್ರೆಸೆಂಟ್ ಮಾಡಬೇಕಾಗತ್ತೆ. ಅಂಥ ಅಧಿಪತಿ ರವಿ ಈ ಜಾತಕ ನೋಡ್ತಾ ಇದ್ದೀರಾ. ಕರ್ಮಸ್ಥಾನದ ಅಧಿಪತಿ ಆರನೇ ಮನೆಯಲ್ಲಿ ಉಚ್ಚ ಸ್ಥಾನದಲ್ಲಿದ್ದಾನೆ. ಮತ್ತು ಅಷ್ಟೇ ಅಲ್ಲ, ಯಾರು ಧನಾಧಿಪತಿ ಮತ್ತು ಪಂಚಮಾಧಿಪತಿಯಾಗಿದ್ದಾನೋ ಅವನು ಗುರು. ಬುದ್ಧಿಯು ಬೇಕಾಗುತ್ತೆ. ಆಟದಲ್ಲಿ ನಾವು ಕ್ರಿಕೆಟನ್ನು ಗಮನಿಸ್ತೀವಲ್ಲ, ಒಂದು ಬೌಲ್ ಹಾಕಿದಾಗ ಅವರು ಆ ಬೌಲ್ ಆ ಕಡೆಯಿಂದ ಬರ್ತಾ ಇದೆ ಅಂದಾಗ ಈ ಕಡೆ ನಿಂತಿರ್ತಕ್ಕಂಥ ಬ್ಯಾಟ್ಮನ್ ಒಂದು ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ಯೋಚನೆ ಮಾಡಬೇಕಾಗುತ್ತೆ, ಯಾವ ಕಡೆಗೆ ನಾನು ಬಾಲನ್ನು ತಿರುಗಿಸ್ಬೇಕೀಗ ಅಂತ ಯೋಚನೆ ಮಾಡಬೇಕಾಗುತ್ತೆ. ಅದು ಟೈಮ್ ಇರಲ್ಲ, ಅಲ್ಲಿ ಟೈಮ್ ಇರೋದಿಲ್ಲ, ಅದು ಆಗುತ್ತಷ್ಟೇ. ಆ ಕ್ಷಣ ಅವನು ತೆಗೆದುಕೊಳ್ಳೋ ನಿರ್ಣಯ ಇಡೀ ವಿಶ್ವವನ್ನು ಪ್ರತಿನಿಧಿಸುತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.